ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿರುವ ಶ್ರೀಮತಿ ಕೆ ಕೆ ಗುಡ್ಡಣ್ಣವರು ಅವರು ಈ ಕಾರ್ಯಕ್ರಮ ಉದ್ದೇಶಿಸಿ ಉಪನ್ಯಾಸ ನೀಡಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತೇನೆ.
ಆರಾಧ್ಯ ದೈವನಾಗಿರ್ತಕ್ಕಂಥ ಶ್ರೀ ಅಮೃತೇಶ್ವರನಲ್ಲಿ ಮನೆ ಮುಗಿದು ಐದು ನೂರ ಮೂವತ್ತೆಂಟನೇ ಕನಕದಾಸ ಜಯಂತಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ವೇದಿಕೆ ಮೇಲೆ ಇರುವಂತಹ ಉದ್ಘಾಟಕರಾಗಿ ಆಗಮಿಸಿರತಕ್ಕಂಥ ಶ್ರೀಮತಿ ರೇಣುಕಾ ತ ಇಬ್ರಾಹಿಂಪುರ್ ಇವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಸರ್ವ ಅಣ್ಣಿಗೇರಿಯ ಹಿರಿಯರೇ, ಕಿರಿಯರೇ, ವೇದಿಕೆಯಲ್ಲಿ ಕೇಳಲು ಕುಂತಿರ್ತಕ್ಕಂಥ ಎಲ್ಲ ಜನರೇ, ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಈಗ ಇಲ್ಲಿ ನಡೆದಿರುವಂತಹ ಒಂದು ಕಾರ್ಯಕ್ರಮ ನಮ್ಗ ನಿಮ್ಗ ಗೊತ್ತದ, ಸವಾಲ್ ಭಜನಾ ಸಮಾರಂಭ ಅಂತ. ಇದ್ರ ಬಗ್ಗೆ ನಮಗ ಅರಿವ ಇಲ್ಲ. ಅದನ್ನ ಕಾರ್ಡ್ ನೋಡಿದಾಗ ವಿಚಾರ ಮಾಡೇವ್ ನಾವು. ಎಲ್ಲಾರ್ದು ಲಕ್ಷ್ಯ ಆ ಕಡೆ ಅದ, ಅದು ಯಾವಾಗ ಸ್ಟಾರ್ಟ್ ಆಗುತ್ತ ಅನ್ನೋದ್ರ ಕಡೆ ಗಮನ. ಆದ್ರ ಅದೊಂದನ್ನ ತಿಳ್ಕೊಳ್ಳೋದು ಬೇಡ, ಕೆಲವೊಂದಿಷ್ಟು ಜ್ಞಾನನೂ ಕೂಡ ಅದ್ರ ಜೊತೆ ಪಡ್ಕೊಳ್ಳೋಣ. ಅದು ಎಂಟರ್ಟೈನ್ಮೆಂಟ್, ನಿಮಗೆಲ್ಲ ಒಂದು ಮನರಂಜನೆ. ಜಾತ್ರೆಗೆಲ್ಲ ಜನ ಬಂದಿರ್ತೀರಿ, ಹಾಡೆಲ್ಲ ಕೇಳಿ ಸಮಾಧಾನ ಪಟ್ಕೊಳ್ಳುವಂತಹ ವ್ಯವಸ್ಥೆ ಇವತ್ತ ಇರ್ಲಿ. ಅದ್ರ ಜೊತೆಗೆ ಸ್ವಲ್ಪ ಈ ದಿನದ ಆಚರಣೆಗೆ ಹಿನ್ನೆಲೆ ಏನು, ಅವ್ರು ಏನೆಲ್ಲ ಸಾಧನೆ ಮಾಡಿ ನಮಗ ಕೊಟ್ಟು ಹೋಗ್ಯಾರ, ಅದನ್ನ ನಾವು ಅನುಭವಿಸಕೂತೇವೆ. ಅದ್ರ ಜೊತೆ ನಮ್ ಜೀವನಕ್ಕ ಅದನ್ನ ಅಳವಡಿಸ್ಕೊಂಡು ಹೋಗೋನು. ಅವರು ಕೆಲವೊಂದಿಷ್ಟು ಆ ನಿಯಮಗಳನ್ನ ಬರೆದಿಟ್ರು, ಭಜನೆಗಳನ್ನ ಬರೆದ್ರ, ಕೀರ್ತನೆಗಳನ್ನ ಬರೆದ್ರ, ಅವನ್ನೆಲ್ಲ ನಮ್ ಜೀವನದೊಳಗೂ ಕೂಡ ನಾವು ಅಳವಡಿಸ್ಕೊಂಡು ನಮ್ ಜೀವನವನ್ನ ಸುಂದರಗೊಳಿಸಬೇಕ, ಸಾರ್ಥಕಗೊಳಿಸ್ಬೇಕಂದ್ರ ಕನಕದಾಸರ ಮಾರ್ಗದರ್ಶನ ನಮ್ ಜೀವನಕ್ಕ ಬಹಳ ಸಹಾಯ ಮಾಡ್ತದ. ಅದನ್ನ ಅರ್ಥಕೊಳ್ಬೇಕು. ಬಹಳ ಅಷ್ಟು ಸರಳವಾಗಿ ಕನಕದಾಸರ ಕೀರ್ತನೆಗಳು ನಮ್ಗೆ ಅಷ್ಟು ಸರಳವಾಗಿ ಅರ್ಥ ಆಗೋದಿಲ್ಲ. ಬಹಳ ಕಠಿಣ ಪದಗಳು, ಕನ್ನಡದ ಪದಗಳಾದ್ರೂ ಕೂಡ ಅಷ್ಟು ಸಹಜವಾಗಿ ಅದು ನಮಗ ಓದಿದ ತಕ್ಷಣ ಅರ್ಥ ಆಗುವಂತ ವಿಷಯ ಅಲ್ಲ. ಬಹಳಷ್ಟು ಆಳವಾಗಿ ಅದನ್ನ ಅಧ್ಯಯನ ಮಾಡ್ಬೇಕಾಗತ್ತ. ಹದಿನೈದು ನೂರ ಒಂಬತ್ತನೇ ಇಸ್ವಿ ಒಳಗ ಹುಟ್ಟಿದಂತಹ ಕನಕರು ತಾವು ತಮ್ಮ ತಂದೆ ತಾಯಿಗೆ ಒಳ್ಳೆಯ ಮಗನಾಗಿ ತಮ್ಮ ಕೆಲಸವನ್ನ ನಿಭಾಯಿಸ್ತಿರ್ತಾರ. ನಮ್ಗ ನಿಮ್ಗೆಲ್ಲ ಗೊತ್ತದ ಮಕ್ಕಳ, ವೀರಪ್ಪ ಮತ್ತು ಬಚ್ಚಮ್ಮ ಅವರ ಮಗನಾಗಿ ಹುಟ್ಟುತ್ತಾರ. ಅವರಿಗೆ ಬಹಳಷ್ಟು ದಿನಗಳವರೆಗೆ ಮಕ್ಕಳಾಗ್ಲಾರಕ್ಕ ತಿರುಪತಿ ತಿಮ್ಮಪ್ಪನಲ್ಲಿ ಹರಕೆಯನ್ನ ಹೊತ್ತು ಬಂದ ನಂತರ ಇವರು ಹುಟ್ಟುತ್ತಾರ. ಇವರು ತಿರುಪತಿ ತಿಮ್ಮಪ್ಪನ ಹರಕೆಯಿಂದ ಹುಟ್ಟಿದ ಕಾರಣಕ್ಕಾಗಿ ಇವರ ಹೆಸರನ್ನ ತಿಮ್ಮಪ್ಪ ಅಂತ ಹೇಳಿ ಅವರು ತಂದೆ ತಾಯಿ ನಾಮಕರಣ ಮಾಡಿರ್ತಾರ. ಅವರ ತಂದೆಯವರು ದಂಡನಾಯಕರಾಗಿರ್ತಾರ. ಬಹಳಷ್ಟು ಕಲೆಗಳು ಅವರಿಗೆ ಗೊತ್ತಿರ್ತವು. ತಂದೆ ತನಗೇನೆಲ್ಲ ಗೊತ್ತಿತ್ತೋ, ಯುದ್ಧದ ಕಲೆಗಳು ಏನೆಲ್ಲ ಗೊತ್ತಿದ್ದುವೋ ಅದನ್ನೆಲ್ಲವನ್ನ ಮಗನಾಗಿರ್ತಕ್ಕಂಥ ಆ, ಕನಕದಾಸರಿಗೆ ಅಂದ್ರೆ ತಿಮ್ಮಪ್ಪನಿಗೆ ಎಲ್ಲವನ್ನ ಕಲಿಸಿರ್ತಾರ ಅವರು. ಒಳ್ಳೆಯ ದಂಡನಾಯಕ ನಾಯಕನಾಗ್ಲಿ, ಸೇನಾಧಿಕಾರಿ ಆಗ್ಲಿ ನನ್ನ ಮಗ ಅಂತ ಹೇಳಿ ಬಹಳಷ್ಟು ವಿದ್ಯೆಗಳನ್ನ ಅವರಿಗೆ ಕಲಿಸಿರ್ತಾರ. ಅದೇ ರೀತಿ ತಂದೆಯಂತೆ ಮಗನೂ ಕೂಡ ಪರಾಕ್ರಮಿಯಾಗಿರ್ತಾರ. ಅವ್ರು ಯುದ್ಧದೊಳಗ ಭಾರಿ ನಿಪುಣತೆಯನ್ನು ಹೊಂದಿರ್ತಾರ. ವೀರಪ್ಪ ವೀರಪ್ಪನ ಕೈಯೊಳಗ ಬಹಳಷ್ಟು ಚೆನ್ನಾಗಿ ಕನಕದಾಸರು ಸ ಎಲ್ಲಾ ತರಬೇತಿಯನ್ನು ಪಡ್ಕೊಂಡಿರ್ತಾರೆ. ತದನಂತರ ಬಹಳ ಬೇಗ ತಂದೆಯನ್ನ ಕಳ್ಕೊಂಡ್ ಬಿಡ್ತಾರೆ. ನಮ್ ಕನಕದಾಸರಿಗೆ ಬಹಳಷ್ಟು ದಿನಗಳವರೆಗೂ ಅವ್ರ ತಂದೆಯ ಸಹಕಾರ ಸಿಗಂಗಿಲ್ಲ, ಬೇಗನೆ ತಂದೆಯನ್ನ ಕಳ್ಕೊಂತಾರ. ತದನಂತರ ತಾವು ಅವರ ದಂಡನಾಯಕನ ವೃತ್ತಿಯನ್ನ ನಡೆಸ್ಕೊಂಡು ಹೋಗ್ತಾರ. ಹೀಗೆ ನಡೆದು ಬಂದ ಸಂದರ್ಭದೊಳಗ ಮುಂದೆ ಇವರಿಗೆ ಮದುವೆಯನ್ನ ಮಾಡ್ಲಾಗುತ್ತೆ. ನಮ್ಗೆ ನಿಮ್ಗೆಲ್ಲ ಗೊತ್ತು ಗೊತ್ತಿರುವಂಗ ಇವರು ಮದುವೆ ನಂತರ ಬಹು ಬೇಗನೆ ಒಂದು ಮಗುವನ್ನು ಕೂಡ ಪಡಿತಾರೆ. ಇದೇ ಸಂದರ್ಭದೊಳಗ ಕೆಲವು ವಿಷಾಂತರಗಳು ನಡೆದು ಹೋಗ್ತಾವ ಅವ್ರ ಜೀವನದೊಳಗ. ಕನಕದಾಸರು ಬಹು ಬೇಗನೆ ಪತ್ನಿ ಹಾಗೂ ಮಗುವನ್ನು ಕೂಡ ತೀರ್ಕೊಂಡ್ ಬಿಡ್ತಾರ ಅವ್ರಿಗೆ. ಹೀಗಾಗಿ ಪ್ರಾಪಂಚಿಕ ಸುಖದ ಬಗ್ಗೆ ಅವ್ರಿಗೆ ಬಹಳ ಬೇಗ ಬೇಸರ ಉಂಟಾಗ್ಬಿಡ್ತೈತಿ. ಬಹಳಷ್ಟು ನೋವು ಉಂಡಿರ್ತಾರ ಅವ್ರು. ಮಗನನ್ನ ತಂದೆ ತಾಯಿಯನ್ನ ಕಳ್ಕೊತಾರ, ಹೆಂಡತಿಯನ್ನ ಕಳ್ಕೊತಾರ, ಮಗನನ್ನ ಕಳ್ಕೊತಾರ. ಇದೆಲ್ಲವನ್ನ ನೋಡಿದ ನಂತರ ಇದೆಲ್ಲದರ ಮಧ್ಯದಲ್ಲಿನೇ ಒಂದ್ ಘನಘೋರ ಯುದ್ಧ ನಡೀತದೆ. ಆ ಸಂದರ್ಭದೊಳಗ ಆ ಯುದ್ಧದಿಂದ ಬಹಳಷ್ಟು ನೋವು ಉಂಡಿರ್ತಾರ ಅವರು ಕನಕದಾಸರು. ಅವಾಗ ಅನ್ಕೋತಾರ ಅವರು, ಈ ಪ್ರಾಪಂಚಿಕ ಸುಖದಿಂದ ಹೊರಗ್ ಬಂದ್ ಬಿಡ್ಬೇಕು ಅಂತ ಹೇಳಿ ಬಹಳಷ್ಟು ಆಧ್ಯಾತ್ಮಿಕದ ಚಿಂತನೆ ಕಡೆ ಒಳಗೊಂಡು, ಹಾಗಾಗಿ ಅಂದಿನಿಂದ ಅವರ ಸಂಚಾರ ಬೇರೆ ಜಗತ್ತಿನ ಕಡೆಗೆ ಹೊರಟು ಬಿಡ್ತದೆ. ಪ್ರಾಪಂಚಿಕ ಸುಖದಲ್ಲಿ ಬೇಸರವನ್ನಗೊಂಡ ನಂತರ ಅವರು ತಮ್ಮ ಗುರಿಯನ್ನೇ ದಿಕ್ಕನ್ನೇ ಬದಲಾಯಿಸಿ ಬಿಡ್ತಾರೆ. ಆ ಸಂದರ್ಭದೊಳಗ ಅವರು ಹುಡುಕಿಕೊಂಡು ಹೊರಟು ಹೋದ ದಾರಿನೇ ಆಧ್ಯಾತ್ಮಿಕದ ಚಿಂತನೆಗಳಿಗೆ ಒಳಗೊಡ್ತಾರ. ಅಲ್ಲಿ ಒಬ್ಬ ಗುರುಗಳನ್ನ ಆರಿಸಿ ಹೋಗ್ತಾರ. ಅವರು ಆರಿಸಿಕೊಂಡು ಹೋದಂತಹ ಗುರುಗಳೇ ವ್ಯಾಸರಾಯರು. ವ್ಯಾಸರಾಯರನ್ನ ತಮ್ಮ ಗುರುಗಳಾಗಿ ಸ್ವೀಕಾರ ಮಾಡ್ತಾರ. ಬಹಳಷ್ಟು ಜನರು ನಿಮ್ಗೆಲ್ಲ ಗೊತ್ತದ, ನಾವು ನೀವೆಲ್ಲ ಹೇಳಿದೀವಿ ನಿಮಗೆ ತಿಮ್ಮಪ್ಪ ನಾಯಕ ಅಂತ ಹೆಸರಿಟ್ಟಿರ್ತಾರ ಅಂತ ಹೇಳಿ. ತಿಮ್ಮಪ್ಪ ನಾಯಕ ಹೋಗಿ ಕನಕ ಹೆಂಗಾದ್ರು ಅನ್ನೋದಕ್ಕೂ ನಮ್ಗ ನಿಮ್ಗೆಲ್ಲ ಕೆಲವು ದೃಷ್ಟಾಂತಗಳು ಗೊತ್ತದವು ಮಕ್ಕಳ. ಅವ್ರು ಒಂದ್ಸಲ ಹಿಂಗೆ ಭೂಮಿಯಲ್ಲಿ ಕೆಲಸನ ಮಾಡ್ತಾ ಇರ್ಬೇಕಾದ್ರ ಭೂಮಿ ಒಳಗ ಏಳು ಕೊಪ್ಪರಿಗೆ ಬಂಗಾರ ಸಿಗುತ್ತವೆ. ಆ ಬಂಗಾರವನ್ನ ಒಂದು ಸ್ವಲ್ಪನೂ ಕೂಡ ತಮಗಾಗಿ ಉಪಯೋಗಿಸ್ಕೊಳ್ಳಂಗಿಲ್ಲ ಅಂತ ಅವ್ರು ಎಲ್ಲವನ್ನ ಬಡವರಿಗಾಗಿ ದಾನ ಮಾಡ್ಬಿಡ್ತಾರ. ಬಡವರಿಗೆ, ನಿರ್ಗತಿಕರಿಗೆ ತಮಗೆ ಸಿಕ್ಕಂತ ಎಲ್ಲ ಕನಕ, ಕನಕ it means ಬಂಗಾರ, ಆ ಎಲ್ಲ ಏಳು ಕುಪ್ಪರಿಗೆ ಅಂದ್ರೆ ಏಳು ಹಂಡೆದಷ್ಟು ಬಂಗಾರ ಸಿಕ್ಕಿರ್ತಂತ ಅವ್ರಿಗೆ. ಅದನ್ನೆಲ್ಲ ದಾನ ಮಾಡಿದ ನಂತರ ಅವರಿಗೆ ಜನರೆಲ್ಲ ಕೊಟ್ಟ ಒಂದು ಹೆಸರು ಕನಕ ಅಂತ ಹೇಳಿ.
ತಿಮ್ಮಪ್ಪ ಇದ್ದಂತ ಹೆಸರು ಕನಕ ಆಗ್ಲಿಕ್ಕೆ ಒಂದು ಕಾರಣ ಆದ್ರ, ಕನಕ ಇದ್ದಂತ ಹೆಸರು ಕನಕದಾಸ ಅನಿಸ್ಕೋಬೇಕಾದ್ರೆ ಇನ್ನೊಂದು ಕಾರಣ. ಈ ವ್ಯಾಸರಾಯರ ಹತ್ರ ತಮ್ಮ ಅನೇಕ ಜ್ಞಾನವನ್ನ ವ್ಯಕ್ತಪಡಿಸ್ಕೊಂತ ಗುರುಗಳಿಂದ ಜ್ಞಾನವನ್ನ ಪಡಿತಾ ಹಿಂಗ ಕೆಲವು ದಿನಗಳನ್ನ ಕಳೀತಾ ಹೋಗ್ತಾರೆ. ಅವರ ಜ್ಞಾನವನ್ನ ಕಂಡು ಅವರ ಗುರುಗಳು ಅವರನ್ನ ಕನಕದಾಸ ಎಂದು ನಾಮಕರಣ ಮಾಡ್ತಾರೆ. ವ್ಯಾಸರಾಯರಿಂದ ಪಡೆದ ಹೆಸರು ಕನಕದಾಸ. ಅನೇಕ ಕೀರ್ತನೆಗಳನ್ನ ರಚನೆ ಮಾಡುವುದರ ಮುಖಾಂತರ ಹೊರಗೆ ಬಂದಂತಹ ಹೆಸರು ಕನಕದಾಸ. ನಾವು ನೀವೆಲ್ಲ ಅವರ ಅಡಿಯೊಳಗ ನಮ್ಮ ಜೀವನವನ್ನ ರೂಪಿಸ್ಕೊಂತ ಹೋಗ್ಬೇಕಾಗ್ತದ. ಇದೆಲ್ಲದರ ಮಧ್ಯದೊಳಗ ವ್ಯಾಸರಾಯರ ಜೊತೆಗೆ ಅನೇಕ ಕೂಟಗಳನ್ನ ಅಂದ್ರೆ ಸಭೆಗಳನ್ನ ನಡೆಸಿ ಅನೇಕ ವಿಚಾರಗಳ ಕುರಿತು ಚರ್ಚೆ ನಡೀತಿರ್ತದ. ಹಿಂಗ ನಡೀತಿರುವಾಗ ಬಹಳ ಸಲ ವ್ಯಾಸರಾಯರು ಕನಕದಾಸನ ಪ್ರಶ್ನೆ ಮಾಡ್ತಾ ಇರ್ತಾರೆ. ಎಲ್ಲಾ ಪ್ರಶ್ನೆಗಳಿಗೂ ಉತ್ತರವನ್ನ ಹುಡುಕಿ ಕೊಡುವಂತಹ ಕಲೆ ಕನಕದಾಸಗಿರ್ತದ. ನಮಗ ನಿಮ್ಗೆಲ್ಲ ಗೊತ್ತಿರುವಂತ ಒಂದ್ ವಿಷಯ, ಅವ್ರ ಗುರುಗಳು ಒಂದ್ ಪ್ರಶ್ನೆ ಹಾಕಿದ್ರಂತ, ಒಂದ್ ಬಾಳೆಹಣ್ಣು ಕೊಟ್ಟಿರ್ತಾರ ಅವ್ರಿಗೆ ತಿಂದ್ ಬರ್ಲಿಕ್ಕೆ, ಯಾರು ಇಲ್ಲದ ಸ್ಥಳವನ್ನ ನೋಡಿ ತಿಂದ್ ಬರ್ಬೇಕು ಅಂತ ಹೇಳಿರ್ತಾರ. ಆ ಬೇರೆಯವರೆಲ್ಲರೂ ತಿಂದ್ ಬಂದಿರ್ತಾರ ವ್ಯಾಸರಾಯರ ಹತ್ರ, ಕನಕದಾಸರು ಮಾತ್ರ ತಿಂದ್ ಬಂದಿರಂಗಿಲ್ಲ. ಅವಾಗ ಅವ್ರು ಕೇಳ್ತಾರಂತ, ಯಾಕೆ ತಿಂದ್ ಬಂದಿಲ್ಲ ಅಂತ ಗುರುಗಳು ಪ್ರಶ್ನೆ ಮಾಡಿದಾಗ ಕನಕದಾಸರು ಹೇಳ್ತಾರಂತ, ಯಾರೂ ಇಲ್ಲದ ಸ್ಥಳ ಎಲ್ಲಿಯೂ ಇಲ್ಲ. ನಮ್ಗ ನಿಮ್ಗೆಲ್ಲ ಪರಿಕಲ್ಪನೆ ದಾಸ ಪರಂಪರೆಯಲ್ಲಿ ಭಕ್ತಿಯ ದಾರಿ ಒಳಗ ಹೋದ್ರ ಬಹಳಷ್ಟು ಐತಿ ಅಂತ ತಿಳ್ಕೊಳ್ಳೋದು. ಒಂದ ಮಾತನಾಗ ಹೇಳಿದ್ರು, ಯಾರೂ ನೋಡದೆ ಇರುವಂತ ಸ್ಥಳ ಇಲ್ಲವೇ ಇಲ್ಲ ಅನ್ನೋದನ್ನ ತಿಳಿಸ್ಕೊಟ್ರು. ಅದಕ್ಕ ನಾವು ಮಾಡ್ತಕ್ಕಂತಹ ಎಲ್ಲಾ ಕೆಲಸಗಳನ್ನ ಒಬ್ರು ಏನ್ ಮಾಡ್ತಿರ್ತಾರ, ನೋಡ್ತಿರ್ತಾರ. ಅದು ನಮ್ದು ಕೆಲಸ ಒಳ್ಳೇದೇ ಇರ್ಬೋದು, ಕೆಟ್ಟದ್ದೇ ಇರ್ಬೋದು, ಬೇರೆಯವ್ರದ್ದು ಇರ್ಬೋದು, ಅದೆಲ್ಲ ಲೆಕ್ಕಕ್ಕಿರಂಗಿಲ್ಲ. ಇದನ್ನು ಒಬ್ಬರು ನೋಡಾಕತ್ತಾರ, ಇದ್ರ ಬಗ್ಗೆ ನಮಗ್ ಪರಿಕಲ್ಪನೆ ಇರ್ಲಿ. ನಾವು ಮಾಡುವ ಕೆಲಸ ಸಮಾಜವನ್ನ ತಿದ್ದುವಂತ ಕೆಲಸ ಆಗ್ಲಿ, ನಮ್ಮಿಂದ ನಾಲ್ಕು ಜನರಿಗೆ ಒಳ್ಳೆಯದಾಗುವಂತ ಕೆಲಸ ಆಗ್ಲಿ. ಯಾಕಂದ್ರ ನಾವು ಮಾಡೋ ಕೆಲಸನ ಒಬ್ರು ನೋಡಾಕತ್ತಾರ ಅನ್ನುವಂತಹ ಪರಿಕಲ್ಪನೆಯನ್ನ ಕನಕದಾಸರ ಜೀವನದೊಳಗ ನಡೆದು ಹೋದಂತಹ ಈ ಘಟನೆಯಿಂದ ನಾವು ನೀವು ಎಲ್ಲ ಪರಿಕಲ್ಪನೆ ಮಾಡ್ಕೋಬೇಕು, ನೆನಪು ಮಾಡ್ಕೋಬೇಕು. ಇದನ್ನ ನಮ್ಮ ನಾವು ಮಾಡೋ ಕೆಲಸದ ಮೇಲೆ ಒಬ್ರದ್ದು ಏನದ ದೃಷ್ಟಿ ಅದ, ಒಬ್ರು ನಮ್ಮನ್ನ ನೋಡ್ತಾರ. ನಾವ್ ಅನ್ಕೋತೀವಿ ಯಾರು ನೋಡಾಕತ್ತಿಲ್ಲ, ಮಾಡ್ಬೋದು ಬಿಡು ಇದನ್ನ ಅಂತ. ಇಲ್ಲ, ನಮ್ಮನ್ನ ನೋಡ್ಲಿಕ್ಕೆ ಒಂದು ಕಾಣದೇ ಇರುವ ಶಕ್ತಿ, ಕಾಣದೇ ಇರುವ ನೋಟ ನಮ್ಮನ್ನ ಏನ್ ಮಾಡಾಕತಿ, ಗಮನವಿಟ್ಟು ನೋಡಾಕತ್ತತಿ. ನಾವು ಮಾಡೋ ಕೆಲಸವನ್ನ ಅದು ಗಮನವಿಟ್ಟು ನೋಡಾಕತಿ, ಅದ್ರ ಕಡೆ ಗಮನ ಇರ್ಲಿ ಅನ್ನೋದನ್ನ ಕನಕದಾಸರ ಜೀವನದಲ್ಲಿ ಆ ಬಾಳೆಹಣ್ಣಿನ ಘಟನೆ ನೋಡಿ ನಾವು ಕಲ್ಕೋಬೇಕು. ಯಾರು ನೋಡದೆ ಇರುವ ಸ್ಥಳ ಒಂದೂ ಇಲ್ಲ ಅಂತ. ಈ ಸಂದರ್ಭದೊಳಗ ಕನಕದಾಸರು ಭಾರಿ ನಿಪುಣರು, ಭಾರಿ ಜಾಣರು. ಹಿಂಗೆ ಅವರ ಜೀವನ ನಡೆದು ಮುಂದ್ ಬರುತ್ತದ. ಮುಂದ ಅವರು ತಮ್ಮ ಜೀವನದ ಎಲ್ಲ ಘಟನೆಗಳನ್ನ ದೇಶ ಸಂಚಾರ ಮಾಡ್ಕೊಂತ ಅನುಭವ ಮಾಡ್ಕೊಂತ ಬರೀತಾರ. ದೇಶ ಸಂಚಾರ ಅಂದ್ರೆ ಹಳ್ಳಿ ಹಳ್ಳಿಗಳಲ್ಲೆಲ್ಲ ಅಡ್ಡಾಡಿ ತಮ್ಮ ಧರ್ಮದ ಚರ್ಚೆಗಳನ್ನ, ವಿಚಾರಗಳನ್ನ ಜನರೊಂದಿಗೆ ಹಂಚ್ಕೊಂತ ತಮ್ಮದೇ ಆದ ವಿಚಾರಗಳನ್ನ ವ್ಯಕ್ತಪಡಿಸ್ತಾ ಜನರನ್ನ ಒಳ್ಳೆ ದಾರಿಗೆ ತರುವಂತ ಕೆಲಸ ನಡೆದಿರ್ತದ. ಹೀಗೆ ನಡೆದುವಂತ ಸಂದರ್ಭದೊಳಗೆ ಒಂದು ಸಲ ಅವರು ಎಲ್ಲಿ ಹೋಗಿರ್ತಾರ? ಉಡುಪಿಯ ಶ್ರೀಕೃಷ್ಣನ ದರ್ಶನಕ್ಕೆ ಹೋಗಿರ್ತಾರ. ದೇಶ ಸಂಚಾರ ಮಾಡ್ತಿರ್ತಾರ ಅವ್ರು, ಅಡ್ಡಾಡ್ಕೊಂತ ಹೋಗ್ತಾ ಇರ್ಬೇಕಾದ್ರ ಒಂದು ಸಲ ಉಡುಪಿಗೆ ಹೋಗ್ತಾರ. ಅಲ್ಲಿನ ಜನ ಅವರನ್ನ ಏನ್ ಮಾಡಕ್ ಬಿಡಂಗಿಲ್ಲ, ದರ್ಶನಕ್ಕೆ ಬಿಡಂಗಿಲ್ಲ, ಶ್ರೀಕೃಷ್ಣನ ದರ್ಶನಕ್ಕೆ ಬಿಡಂಗಿಲ್ಲ. ಅದಕ್ಕೆ ಒಂದ ಒಂದ ಕಾರಣ, ಅದು ಯಾವ್ದಪ್ಪ ಅಂತಂದ್ರ ಕೆಳಜಾತಿಯ ಜನ ಅಂತ ಹೇಳಿ. ಕೆಳಜಾತಿಯ ಜನ ಅಂತ ಹೇಳಿ ಅವರನ್ನ ದರ್ಶನಕ್ಕೆ ಬಿಡ್ಲಾರ್ದಂತ ಸಂದರ್ಭದೊಳಗ ಅವರು ಆ ದೇವಾಲಯದ ಹಿಂಭಾಗದಲ್ಲಿ ಹೋಗಿ ಎಲ್ಲಾ ಜನ ಅವರನ್ನ ಹೀಯಾಳಿಸಿ ದುಡ್ಯಾಡಿ ಹೊರಗೆ ಹಾಕ್ಬಿಡ್ತಾರ. ನಾವು ನೀವಾದ್ರೆ ಹೊಳ್ಳಿ ನಿಂತು ಬಿಡ್ತೇವೆ ಅವ್ರಿಗೆ, ಹಂಗ್ ಬಿಡಂಗಿಲ್ಲ ಅಂತ ಹೇಳಿ. ಕನಕದಾಸರು ಆ ತರದ ವಿಚಾರದವರಲ್ಲ, ಹೆಂಗಾರ ಮಾಡಿ ಜನರನ್ನ ತಮ್ಮ ಹತ್ರ ಬಗ್ಗಿಸ್ಕೊಳ್ಳುವಂತ ಕೆಲಸ ಕನಕದಾಸರಿಗೆ ಗೊತ್ತಿತ್ತು. ಹಾಗಾಗಿ ಕನಕದಾಸರು ಆ ದೇವಾಲಯದ ಹಿಂಭಾಗದಲ್ಲಿ ಹೋದ್ರು. ಅವರು ಆ ಉಡುಪಿಯ ಶ್ರೀಕೃಷ್ಣನ ದೇವಾಲಯದ ಹಿಂಭಾಗದಲ್ಲಿ ಹೋಗಿ ಭಜನೆ ಮಾಡ್ತಾರ. ಆಗ ಮಾಡಿದ ಭಜನೆನೇ ಕುಲ ಕುಲವೆಂದು ಬಡದಾಡಿದ್ರಿ, ನಿಮ್ಮ ಕುಲವನ್ನೇನಾದರೂ ಬಲ್ಲಿರ ಅಂತ ಹೇಳಿ ಹೇಳ್ತಾರೆ. ಯಾಕಂದ್ರೆ ಅಲ್ಲಿ ಕುಲನ ಪ್ರಶ್ನೆ ಆಗಿರ್ತತೆ ಉಡುಪಿಯಾಗ. ಶ್ರೀಕೃಷ್ಣನ ದರ್ಶನಕ್ಕ ಅಡ್ಡ ಬಂದಿದ್ದ ಏನಪ್ಪಾ ಅಂದ್ರ ಕುಲ. ಅಂತ ದೇವರಿಗೆ ಗೊತ್ತಿಲ್ಲ ಕುಲ, ಆದ್ರ ನಾವು ಮನುಷ್ಯ ಜಾತಿಗೆ ಕುಲದ ಬಗ್ಗೆ ಬಹಳ ಅರಿವು. ಅದನ್ನ ನೋಡಿ ದಾರಿ ಹಿಡಿತೇವೆ ನಾವು. ನಮ್ಮವ್ರನ್ನ ಬರ್ಲಿ, ಅಲ್ಲನ ಹೋಗ್ಲಿ, ಈ ತರದ ವಿಚಾರಧಾರೆ ನಮ್ಮೊಳಗೈತಿ. ಇದು ಬೇಡ. ಮಾನವ ಕುಲ ಒಂದೇ ಅಂತ ಸಾರಿದಂತ ಏಕೈಕ ದಾಸ ಅಂತಂದ್ರೆ ಅದು ಕನಕದಾಸರು. ಮಾನವ ಕುಲ ಒಂದೇ ಅಂತ ಸಾರಿ ಹೇಳಿದ್ರು. ಆ ಸಂದರ್ಭದೊಳಗ ಅವ್ರು ಉಡುಪಿಗೆ ಹೋದಂತ ಸಂದರ್ಭದೊಳಗ ಅವ್ರೇನಾದ್ರೂ ನಮ್ಮಂಗ ಕೋಪಗೊಂಡಿದ್ರೆ ಅದು ವಿಷಾದ ಆಗ್ತಿತ್ತು, ಬಹಳ ದೊಡ್ಡ ಅಪರಾಧ ಅನಿಸ್ಕೊತಿತ್ತು. ಹಂಗ್ ಮಾಡಕ್ ಹೋಗ್ಲಿಲ್ಲ ಅವರು. ಇಡೀ ಜಗತ್ತೇ ಅವರನ್ನ ತಿರುಗಿ ನೋಡುವಂತಹ ಒಂದು ಘಟನೆ ಅಲ್ಲಿ ನಡೀತದ. ಆ ದೇವರು ಕೂಡ ತಿರುಗಿ ನೋಡ್ಬಿಟ್ನಂತ ಕನಕದಾಸರನ್ನ. ಇವರ ಭಕ್ತಿಗೆ ಮೆಚ್ಚಿ ಇವರ ಭಜನೆಯನ್ನ ಕೇಳಿ ತಕ್ಷಣ ಕೃಷ್ಣ ತಿರುಗಿ ನಿಂತು ಬಿಟ್ನಂತ ಹಿಂಬದಿಯಲ್ಲಿ. ಅದನ್ನ ನಾವು ನೀವೆಲ್ಲ ಈಗಲೂ ನೋಡ್ತೀವಿ ಉಡುಪಿ ಒಳಗ ಕೃಷ್ಣನ ಕನಕದಾಸರ ಕಿಂಡಿಯನ್ನ. ಹೌದಾ? ಆ ಕಿಂಡಿ ಒಳಗಿಂದ ನಾವೆಲ್ಲ ಏನ್ ಮಾಡ್ತೀವಿ? ಶ್ರೀಕೃಷ್ಣನ ದರ್ಶನವನ್ನ ಪಡಿತೀವಿ. ಮೊನ್ನೆ ತಾನೇ ಮೋದಿಯವರು ಬಂದು ಅದಕ್ಕೆ ಚಿನ್ನದ ಕವಚವನ್ನ ಅರ್ಪಿಸಿ ಅದನ್ನ ಇನ್ನೂ ಇಂಪ್ರೂವ್ಮೆಂಟ್ ಪಡಿಸಿದ್ರು. ಇನ್ನೂ ಅದನ್ನ ಜನ ಕಣ್ಣೆತ್ತಿ ನೋಡುವಂತೆ ಮೋದಿಯವರು ಕೂಡ ಅದೇ ಕಿಂಡಿಯಿಂದ, ಕನಕದಾಸ ಕನಕನ ಕಿಂಡಿಯಿಂದಲೇ ಶ್ರೀಕೃಷ್ಣನ ದರ್ಶನವನ್ನ ಪಡೆದ್ರು. ಇದು ಬಹಳ ಮಹತ್ವದ ವಿಷಯ. ಅಲ್ಲಿ ನಮ್ಮ ಕನಕದಾಸರ ಹೆಸರನ್ನ ಇನ್ನೂ ನಾವು ನೆನಪು ಮಾಡ್ಕೋತೀವಿ ಅನ್ನುವಂತಹ ವಿಚಾರ ನಮಗ ನಿಮಗ ಅಲ್ಲಿ ಗೊತ್ತಾಗ್ತದ. ಹಿಂಗ ಅನೇಕ ವಿಚಾರಧಾರೆಗಳು ಕನಕದಾಸರು ನಮ್ಮ ಮಧ್ಯೆ ತಿಳಿಸಿಕೊಡುವಂತ, ನಮ್ಮ ಜೀವನದ ಮೌಲ್ಯಗಳನ್ನ ತಿಳಿಸ್ಕೊಂತ ಹೋಗುವತ್ನಾಗ ಅವ್ರು ಒಂದ್ ಕಡೆ ಬರೀತಾರೆ.
ಏನಂತ ಅದ ಹೇಳಿದ್ರು ಅವ್ರು, ಕುಲ ಕುಲ ಎಂದು ಒಡೆದಾಡದಿರಿ ಅಂತ ಹೇಳಿ. ಅದೇ ರೀತಿ ಜೀವನವನ್ನ ಅರ್ಥ ಮಾಡ್ಕೋಬೇಕಾದ್ರ ಹೆಂಗ ಬದುಕಬೇಕು ಅನ್ನೋದನ್ನ ಅವರ ಅನೇಕ ಕೀರ್ತನೆಗಳು ನಮಗ ತಿಳಿಸಿ ಹೇಳ್ತಾವು. ಆ ದಾರಿ ಒಳಗ ಹೋಗುವತ್ನ್ಯಾಗ ಕನಕದಾಸರು ತಮ್ಮ ದಿನನಿತ್ಯದ ದಿನಚರಿ ಒಳಗ ರಚನೆಗಳನ್ನ ಮಾಡ್ತಾರ. ಕೆಲವು ಕಾವ್ಯಗಳನ್ನ, ಗ್ರಂಥಗಳನ್ನ ರಚನೆ ಮಾಡಿದ್ರಾಗ ಆ ಹರಿನಾಮ ಸಾರ, ಏನದ ಕೆಲವೊಂದಿಷ್ಟು ರಚನೆ ಒಳಗ ಜೀವನದ ಮೌಲ್ಯಗಳನ್ನ ತುಂಬಿಸುವಂತಹ ಕೆಲಸ ಬಹಳಷ್ಟು ಚೆನ್ನಾಗಿ ಬರೀತದ. ಅದ್ರೊಳಗ ಒಂದಿಷ್ಟು ಗ್ರಂಥದೊಳಗ ಏನದ ಅನ್ನೋದನ್ನ ಮಾಹಿತಿಯನ್ನ ನಾವು ಓದೇ ತಿಳ್ಕೊಬೇಕು. ಇದು ಕೆಲವೊಂದಿಷ್ಟು ಬರೀ ನೋಡಿದ್ರ ಹೇಳಿದ್ರ ತಿಳಿಯುವಂತದಲ್ಲ. ಕೆಲವು ಗ್ರಂಥದವರು ಮೋಹನ ತರಂಗಿಣಿ ಅಂತ ಬರೀತಾರ, ಹೌದಾ? ಮೋಹನ ತರಂಗಿಣಿ ನಮಗ ನಿಮ್ಗೆಲ್ಲ ಏನ್ ತಿಳಿಸ್ಕೊಡ್ತದ ಅಂತಂದ್ರ, ಇದಕ್ಕೆ ಇನ್ನೊಂದು ಹೆಸರು ಕೃಷ್ಣ ಚರಿತ್ರ ಅಂತ. ಮೋಹನ ತರಂಗಿಣಿ ಬಹಳಷ್ಟು ಅವರು ಕೇವಲ ಒಂದು ಐದು ಕಾವ್ಯಗಳನ್ನ ರಚನೆ ಮಾಡ್ತಾರ. ಅದ್ರೊಳಗ ಮೊದಲನೇದ ಮೋಹನ ತರಂಗಿಣಿ ಆಗಿರ್ತದ. ಅದನ್ನ ಕೃಷ್ಣ ಚರಿತ್ರ ಅಂತನೂ ಕೂಡ ಕರೀತಾರ. ಇದ್ರೊಳಗ ಪುನರ್ಜನ್ಮ, ಸಂಬಾಸುರವಧ, ಬಾಣಾಸುರ ವಿಜಯ, ಶಿವನ ಹನಿಗಣ್ಣಿನಿಂದ ಕಾಮದಹನ, ಕಾಮೋತ್ಪತ್ತಿ, ಇವು ಎಲ್ಲಾ ಕಾವ್ಯಗಳನ್ನ ನಾವು ಈ ಮೋಹನ ತರಂಗಿಣಿ ಅನ್ನುವಂತಹ ಗ್ರಂಥದ ಮುಖಾಂತರ ನಾವೆಲ್ಲ ಓದ್ತೀವಿ ಅನ್ನೋದನ್ನ ನಿಮ್ಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಕನಕದಾಸರು ಮತ್ತೊಂದನ್ನ ರಚನೆ ಮಾಡ್ತಾರ, ಅದು ನಳಚರಿತ್ರೆ ಅಂತ. ಮಕ್ಕಳೇ, ಸಾರಿ ಜನಗಳೇ, ನಾವು ನೀವೆಲ್ಲ ತಿಳ್ಕೋಬೇಕಾಗಿರುವುದು ಆ ಈ ನಳಚರಿತ್ರೆಯಿಂದ ಮಹಾಭಾರತದ ಕಥೆಯನ್ನ, ಈ ನಳಚರಿತ್ರೆ ಏನನ್ನ ಅವಲಂಬಿಸ್ತದ ಅಂತಂದ್ರ ಮಹಾಭಾರತದ ಕಥೆಗಳನ್ನ ಮೂಲವಾಗಿ ಹೊಂದಿರುವಂತಹ ಈ ನಳಚರಿತ್ರೆ ಭಾಮಿನಿ ಷಟ್ಪದಿಯಲ್ಲಿದೆ. ಇದ್ರೊಳಗ ಈ ನಳಚರಿತ್ರೆ ಒಳಗ ನಾಲ್ಕುನೂರ ಎಪ್ಪತ್ತು ಪದಗಳನ್ನ ಅವರು ಬಳಸ್ತಾರ ಅನ್ನೋದನ್ನು ಕೂಡ ನಾವು ಈ ವಿಷಯವನ್ನು ಕೂಡ ಗ್ರಂಥಗಳಿಂದ ಅಧ್ಯಯನ ಮಾಡಿ ಹೇಳ್ತೇವೆ. ಅದ್ರ ಜೊತೆಗೆ ಮತ್ತೊಂದನ್ನ ಹೇಳ್ತಾರವರು, ರಾಮದಾನ ಚರಿತ್ರ ಅಂತ. ಭಕ್ತಿ ಮಾರ್ಗದಲ್ಲಿ ನಡೆದ ಭಕ್ತಿ ಕಾಲಿನ ಕವಿ ಒಳಗ ಅತ್ಯಂತ ಶ್ರೇಷ್ಠ ಅನಿಸ್ಕೊಂಡಿರ್ತಕ್ಕಂಥ ಕನಕದಾಸರು ಸುಮಾರು ಒಂದು ನೂರ ಐವತ್ತಾರು ಪದಗಳನ್ನ ಒಳಗೊಂಡಿರ್ತಕ್ಕಂಥ ಭತ್ತ ಮತ್ತು ರಾಗಿ, ಭತ್ತ ಮತ್ತು ರಾಗಿ ನಡುವೆ ಯಾರು ಹೆಚ್ಚು ಯಾರು ಕಡಿಮೆ ಅನ್ನುವಂತಹ ವ್ಯತ್ಯಾಸವನ್ನ ವ್ಯಕ್ತಪಡಿಸುವಂತಹ ಒಂದು ಮಾರ್ಮಿಕವಾದಂತಹ ಪದ್ಯ ಎದುರು ಬರ್ತಪ್ಪ ಅಂತಂದ್ರೆ ರಾಮದಾನ ಚರಿತೆ ಒಳಗ ಇದನ್ನ ಇದ್ರೊಳಗ ರಾಗಿನ ವಿಜಯ ಆಗುತ್ತೆ. ಅವ್ರು ಬರೆದಂತಹ ಪದ್ಯದೊಳಗ ಆ ರಾಗಿನ ವಿಜಯವನ್ನ ಬಡಿತದ ಅನ್ನೋದನ್ನು ಕೂಡ ನಾವು ಈ ಗ್ರಂಥದೊಳಗ ನೋಡ್ತೇವಿ ಅಂತ ಹೇಳ್ಬೋದು. ಅದ್ರಂಗ ಹರಿಭಕ್ತಿ ಸಾರ, ಹರಿನಾಮವನ್ನ ಸ್ಮರಣೆ ಮಾಡ್ಕೋಂತ ಹೋದಂತವ್ರು ನಮ್ಮ ಕನಕದಾಸರು. ಭಕ್ತಿ ಕಾಲದೊಳಗ ಬರುವಂತಹ ಕವಿಗಳಾಗಿರುವಂತಹ ಕನಕದಾಸರು ಹರಿಭಕ್ತಿ ಸಾರವನ್ನ ಬರೀತಾರ. ಇದು ಕೇವಲ ಭಕ್ತಿ ಗೀತೆಗಳನ್ನ ಒಳಗೊಂಡಿರುವಂತಹ ಕಾವ್ಯ ಅಲ್ಲ, ನಮ್ಮ ಜೀವನಕ್ಕೆ ಬೇಕಾಗಿರುವಂತಹ ಅನೇಕ ಘಟನೆಗಳನ್ನ ವಿವರಿಸ್ತಾ ಹೋಗುತ್ತೆ. ಮಾನವನ ಮನುಕುಲದ ವಿಜಯಕ್ಕಾಗಿ ಏನೆಲ್ಲ ಮಾರ್ಗಗಳು ಬೇಕು ಅನ್ನೋದನ್ನು ಕೂಡ ಈ ಕನಕದಾಸರ ಹರಿಭಕ್ತಿ ಸಾರದೊಳಗ ನಾವೆಲ್ಲ ಕಾಣ್ತೀವಿ. ಕೆಲವೊಮ್ಮೆ ನಮ್ಮ ನಿಮ್ಮ ಮಧ್ಯದಲ್ಲಿ ನಡೆದು ಹೋಗುತ್ತ ಏನಪ್ಪಾ ಅಂದ್ರೆ ಅದು ಆ ಧಾರ್ಮಿಕ ಭಕ್ತಿಯನ್ನ ತೋರಿಸ್ಕೊಡ್ತಿರ್ತಾರ. ಇದನ್ನು ಕೂಡ ಒಬ್ರು ನೋಡಾಕತ್ತಾರ ಅನ್ನುವಂತಹ ವಿಷಯವನ್ನು ಕೂಡ ನಾವು ಇವರು ಬರೆದಂತಹ ಪದ್ಯಗಳು, ಕೀರ್ತನೆಗಳ ಮುಖಾಂತರ ನಾವು ಇವುಗಳನ್ನ ಏನ್ ಮಾಡ್ಬೋದು, ನೋಡಬಹುದು ಅನ್ನುವಂತಹ ವಿಚಾರವನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ನೀವೆಲ್ಲ ಭಕ್ತಿ ಕಾಲದಲ್ಲಿ ಬಂದಂತ ಶ್ರೇಷ್ಠರಲ್ಲಿಯೇ ಸಂತರಲ್ಲಿಯೇ ಶ್ರೇಷ್ಠ ಸಂತರು ಅನಿಸಿಕೊಂಡಿರ್ತಕ್ಕಂಥ ಕನಕದಾಸರ ಅನೇಕ ಕೀರ್ತನೆಗಳಿಂದ, ಅವರು ಹಾಕಿಕೊಟ್ಟ ಅನೇಕ ರಚನೆಗಳನ್ನ ಓದಿರುವುದರಿಂದ ಜೀವನವನ್ನ ಪರಿವರ್ತನೆಗೊಳಿಸಿಕೊಳ್ಳಲು, ಜೀವನವನ್ನ ಸರಿಯಾದ ದಾರಿಗೆ ಒಯ್ಬೇಕು ಅಂದ್ರೆ ಏನೆಲ್ಲ ಮಾಡ್ಬೇಕು ಅನ್ನುವಂತಹ ಕೆಲವು ಅನುಭವಗಳನ್ನ ಕನಕದಾಸರ ಕೆಲವು ಕೀರ್ತನೆಗಳಿಂದ ನಮ್ಮ ಜೀವನವನ್ನ ರೂಪಿಸ್ಕೋಬೇಕಾಗತ್ತ ಅನ್ನೋದನ್ನ ಹೇಳ್ಬೇಕಾಗತ್ತ. ಒಂದ್ ಕಡೆ ಹೇಳ್ತಾರವ್ರು, ಏನೂ ಇಲ್ಲದ ಎರಡು ದಿನದ ಸಂಸಾರ ಜ್ಞಾನದಲ್ಲಿ ದಾನ ಧರ್ಮವ ಮಾಡಿರಯ್ಯ ಅನ್ನುವಂತಹ ಮಾತನ್ನ ಹೇಳ್ತಾರೆ. ನಮ್ಗ ನಿಮ್ಗ ಈ ಜೀವನದ ಅನ್ನುವಂತಹ ಸಂಸಾರದೊಳಗೆ ಏನೂ ಇಲ್ಲ ಅನ್ನುವಂತಹ ರಸ್ ರಹಸ್ಯವನ್ನ ಬಿಚ್ಚಿಡ್ತಾರ ಅವರು. ಅದಕ್ಕೆ ಹೇಳ್ತಾರ ಜ್ಞಾನದಲ್ಲಿ ಹಂಗಾರೆ ಈ ಜೀವನದೊಳಗ ನಾವು ಏನು ಪಡ್ಕೊಂಡು ಹೋಗ್ಬೇಕಪ್ಪ ಅಂದ್ರ ಜ್ಞಾನವನ್ನ ಪಡ್ಕೊಂಡು ಹೋಗ್ಬೇಕು. ಜ್ಞಾನನ ನಮ್ಮನ್ನ ಸರಿಯಾದ ದಾರಿಗೆ ಒಯ್ಯುತ್ತ ಅನ್ನುವಂತಹ ಕೀರ್ತನೆಯನ್ನು ಕೂಡ ನಮಗ ಕನಕದಾಸರು ಸಮರ್ಪಿಸಿ ಕೊಟ್ಟಾರ ಅನ್ನುವಂತಹ ವಿಷಯವನ್ನ ಹೇಳ್ತೀನಿ. ಕನಕದಾಸರು ಕೊನೆಗಾಲದೊಳಗ ಮುಪ್ಪಿನ ಸಂದರ್ಭದೊಳಗ ತಮ್ಮ ಕಾಲವನ್ನೆಲ್ಲ ಎಲ್ಲಿ ಕಳೀತಾರಪ್ಪ ಅಂದ್ರೆ ಕಾಗಿನೆಲೆ ಒಳಗ ಕಳೀತಾರ. ಅವ್ರು. ಎಲ್ಲ ಹಳ್ಳಿಗಳನ್ನ ಸಂಚಾರ ಮಾಡ್ತಾರ. ತಮ್ಗೆಲ್ಲಿ ಆ, ಏನೇನ ಅವರಿಗೆ ಬರಿಬೇಕು ಅನಿಸ್ತು, ಜನರ ಮನುಕುಲದ ಪರಿವರ್ತನೆಗಾಗಿ ಏನೆಲ್ಲ ಕೀರ್ತನೆಗಳನ್ನ ಭಜನೆಗಳನ್ನ ಬರೀಲಿಕ್ಕೆ ಸಾಧ್ಯ ಆಗುತ್ತೋ ಅಂತಹದನ್ನೆಲ್ಲ ಬರೆದು ಇಟ್ಟು ತದನಂತರ ತಮ್ಮ ಕೊನೆ ಗಳಿಗೆಗಳನ್ನ ಅವರು ತಮ್ಮ ಕಾಗಿನೆಲೆಯಲ್ಲಿ ಕಳೆಯುವುದಕ್ಕೆ ಇಷ್ಟಪಡ್ತಾರ. ಅಲ್ಲಿ ತಮ್ಮ ಆರಾಧ್ಯ ದೈವನಾಗಿರ್ತಕ್ಕಂಥ ಆದಿಕೇಶವನನ್ನ ಅತ್ಯಂತ ಮನಸ್ಸಾರೆ ಭಕ್ತಿಯಿಂದ ಧ್ಯಾನ ಮಾಡ್ತಾ ಮುಪ್ಪಿನ ಸಮಯವನ್ನ ಆದಿಕೇಶವನ ಹತ್ತಿರ ಅಂದ್ರ ಈಗಿನ ಏನದು ಕಾಗಿನೆಲೆಯಲ್ಲಿ ಕಳೀತಾರ. ಅಲ್ಲಿ ಆದಿಕೇಶವನ ದೇವಾಲಯದೊಳಗ ಒಂದು ದಿವಸ ಆ ತಾವ ತಮ್ಮ ಸೇವೆಯನ್ನ ಸಲ್ಲಿಸ್ಬೇಕಂತ ತಿಳ್ಕೊಂಡು ಆದಿಕೇಶವನ ಒಳಗ ಅಂದ್ರೆ ಗರ್ಭಗುಡಿ ಒಳಗ ಹೋಗಿ ಅದ್ರ ಕದ ಮುಚ್ಕೊಂಡ್ ಬಿಡ್ತಾರ ಅವ್ರು. ಕೊನೆಗಾಲದೊಳಗ ಕನಕದಾಸರು ಕೊನೆಗಾಲದೊಳಗ ಒಂದು ದಿವಸ ತಾವು ಸ್ವತಃ ಅದನ್ನ ಬಾಗಿಲವನ್ನ ಮುಚ್ಕೊಂತಾರ. ಆದಿಕೇಶವನ ಸೇವೆ ಒಳಗ ಜ್ಞಾನದೊಳಗ ಲೀನ ಆಗ್ಬೇಕು ಅಂತ ಹೇಳಿ ಆ ದೇವಾಲಯದ ಬಾಗಿಲವನ್ನ ಮುಚ್ಕೊಂಡಾಗ ಅವ್ರು ಹೋಗುದನ್ನ ಅರ್ಚಕರು ನೋಡಿರ್ತಾರ. ಕನಕದಾಸರು ಆ ಆದಿಕೇಶವನ ಹತ್ರ ಹೋಗುವುದನ್ನ ಅರ್ಚಕರು ನೋಡಿರ್ತಾರ. ಏನೋ ಸೇವೆ ಸಲ್ಲಿಸ್ಲಿಕ್ಕೆ ಹೋಗಾರ ಅಂತ ಕದ ಮುಚ್ಕೊಂಡಿರ್ತಾರ. ಹಾಗಾಗಿ ಕೆಲವು ಹೊತ್ತು ಅವರನ್ನ ಬಾಗ್ಲನ ತೆಗಿದಿಲ್ಲ, ಎಷ್ಟು ಹೊತ್ತಾದ್ರೂ ಅವ್ರು ಬಾಗ್ಲ ತೆಗಿದಿಲ್ಲ. ಕೊನೆಗೆ ಅಲ್ಲಿದ್ದಂತ ಒಬ್ಬ ಅರ್ಚಕ ವಿಚಾರ ಮಾಡಿ, ಹಂಗಾರ ಈ ದೇವಾಲಯದ ಬಾಗಿಲ ಬಹಳ ಹೊತ್ತಾತ ತೆಗ್ದಿಲ್ಲ, ಹಂಗಾರ ತೆಗೆದ್ರಾತು ಅಂತ ಹೇಳಿ ತೆಗಿಲಿಕ್ಕೆ ಹೋದ್ರ ಅಲ್ಲಿ ಆದಿಕೇಶವನ ಪಾದದಲ್ಲಿ ಕನಕದಾಸರಿರ್ಲಿಲ್ಲ, ಅವ್ರು ಕೇವಲ ಒಂದು ವಿಗ್ರಹ ಮಾತ್ರ ಇತ್ತಂತ. ಕನಕದಾಸರು ಆದಿಕೇಶವನಲ್ಲಿ ಅಲ್ಲಿ ಏನಾಗ್ಬಿಟ್ಟಾರ, ಲೀನವಾಗಿ ಹೋಗಿಬಿಟ್ಟಿದ್ರು. ಕೇವಲ ಮೂರ್ತ ಸ್ವರೂಪವಾಗಿ ಮೂರ್ತಿಯ ರೂಪದೊಳಗ ಅಲ್ಲಿ ಇದ್ರು ಅನ್ನೋದನ್ನ ಕೆಲವು ಗ್ರಂಥಗಳ ಮುಖಾಂತರ ನಾವು ಓದಿ ತಿಳ್ಕೊಂತೀವಿ. ಹೀಗೆ ತಮ್ಮ ಕೊನೆಗಾಲವನ್ನ ಕಾಗಿನೆಲೆಯಲ್ಲೇ ಕಳೆದ ಕಾರಣಕ್ಕಾಗಿ ಅವರ ಮೂರ್ತಿಯನ್ನ ಅಲ್ಲಿ ಸ್ಥಾಪನೆಯನ್ನು ಕೂಡ ಮಾಡಲಾಗುತ್ತೆ. ಅದನ್ನು ಕೂಡ ನಾವು ನೀವೆಲ್ಲ ನೋಡ್ತೀವಿ. ಈ ರೀತಿಯಾಗಿ ನಮ್ಮ ಮನುಷ್ಯರ ಕುಲದವನ್ನ ಉದ್ಧಾರ ಮಾಡ್ಲಿಕ್ಕೆ ಅಂತ ಹೇಳಿ ಕೀರ್ತನೆಗಳನ್ನ ಬರೆದು ನಮ್ಮನ್ನ ಸರಿಪಡಿಸ್ಲಿಕ್ಕೆ ದಾಸ ಪಂಥದೊಳಗ ಭಕ್ತಿಯ ದಾರಿಯನ್ನ ನಮಗ ಹಾಕಿ ಕೊಟ್ಟಿರ್ತಕ್ಕಂಥ ಈ ಕನಕದಾಸರ ಇಂದು ಆಚರಿಸುತ್ತಿರುವ ಐದು ನೂರ ಮೂವತ್ತೆಂಟನೇ ಜಯಂತಿಯನ್ನ ಎರಡ್ ಸಾವಿರದ ಎಂಟರಲ್ಲಿ ಕರ್ನಾಟಕ ಸರ್ಕಾರ ಇದನ್ನ ರಜೆ ಅಂತ, ಅಂದ್ರೆ ಇದೊಂದು ಆಚರಣೆ, ದಿನಾಚರಣೆ ಅಂತ ಘೋಷಣೆ ಮಾಡಿದ್ರೆ ಎರಡ್ ಸಾವಿರದ ಎಂಟನೇ ಇಸ್ವಿ ಒಳಗ ಕರ್ನಾಟಕ ಸರ್ಕಾರ ಆ ಕನಕದಾಸರ ಜಯಂತಿಯನ್ನ ಘೋಷಣೆ ಮಾಡ್ತದ. ಅಂದಿನಿಂದ ಎರಡ್ ಸಾವಿರದ ಎಂಟರಿಂದ ಇಲ್ಲಿವರೆಗೂ ನಾವು ನವೆಂಬರ್ ತಿಂಗಳಲ್ಲಿ ಈ ಕನಕದಾಸರ ಜಯಂತಿಯನ್ನ ಆಚರಿಸ್ತಾ ಇಲ್ಲಿವರೆಗೂ ಬಂದಿದ್ದೇವೆ ಅನ್ನೋ ಒಂದು ವಿಷಯವನ್ನ ನಾ ತಿಳಿಸ್ತೀನಿ. ನಮಗ ನಿಮಗ ಒಂದನ್ನ ನಾವು ತಿಳ್ಕೋಬೇಕು, ಒಂದು ದಾರಿ ಬಹಳ ಮಹತ್ವದ ಹಾಕಿ ಕೊಟ್ಟಿದ್ದೇನಪ್ಪಾ ಅಂದ್ರೆ ಕುಲ ಕುಲ ಎಂದು ಹೊಡೆದಾಡದಿರಿ ಅನ್ನೋದನ್ನ. ಆದ್ರೆ ನಾವು ನೀವೆಲ್ಲ ಆ ನೋಡುವಂತ ಸಮಾಜ ಎದ್ರ ಮ್ಯಾಗ ನಿಂತೈತಪ್ಪ ಅಂದ್ರೆ ಅದು ಕುಲದ ಮ್ಯಾಗ ನಿಂತಿರ್ತದೆ. ಅದನ್ನ ದೂರ ಸರಿಸ್ಬೇಕು ನಾವು. ಯಾರೋ ಏನೋ ಮಾಡ್ತಾರಂತ ನಾವು ಮಾಡೋದು ಬೇಡ. ನಮ್ಮ ದಾಸ ಪಂಥದೊಳಗ ಈ ರೀತಿ ತಿಳುವಳಿಕೆ ಅದ, ಅದನ್ನಾರು ನೋಡಿ ತಿಳ್ಕೊಂಡು ನಾವು ನಮ್ಮ ದಾರಿಯನ್ನ ದಾಸರು ಹಾಕಿಕೊಟ್ಟಂತಹ ಯಾವುದೇ ಕುಲ ಅನ್ನದೇ ಮಾನವ ಕುಲ ಒಂದೇ ಎಂದು ಸಾರೋಣ ಅಂತ ಹೇಳ್ತಾ ನಮ್ಮೊಂದೇ ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಎಲ್ಲರಿಗೂ ನನ್ನ ನಮಸ್ಕಾರ.
ಇವತ್ತಿನ ಕಾರ್ಯಕ್ರಮವನ್ನ ಉದ್ದೇಶಿಸಿ ಉಪನ್ಯಾಸ ಮಾಡಿರುವಂತಹ ಶ್ರೀಮತಿ ಕೆ ಕೆ ಗುಡ್ಡನವರ್ ಶಿಕ್ಷಕಿಯರು, ಶ್ರೀ ಅಮೃತೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಅಣ್ಣಿಗೇರಿ ಇವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ನಾವು ಅಭಿನಂದನೆಗಳನ್ನು ಸಲ್ಲಿಸೋಣ. ಈ ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತಹ ಶ್ರೀಮತಿ ರೇಣುಕಾ ಹ ಇಬ್ರಾಹಿಂಪುರ್ ಇವರಿಗೂ ಕೂಡ ಗೌರವ ಸಮರ್ಪಣೆ. ಈ ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತಹ ಶ್ರೀಮತಿ ರೇಣುಕಾ ಹ ಇಬ್ರಾಹಿಂಪುರ್ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಇವರಿಗೂ ಕೂಡ ಈ ವೇದಿಕೆ ಪರವಾಗಿ ಗೌರವ ಸಮರ್ಪಣೆ. ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆಗಳು ಸಲ್ಲಿಸೋಣ. ಶ್ರೀ ಶ್ರೀಮತಿ ಗಂಗಾ ರಮೇಶ್ ಕರೆಟ್ನವರು ಇವರಿಗೂ ಕೂಡ ವೇದಿಕೆ ಪರವಾಗಿ ಗೌರವ ಸಮರ್ಪಣೆ. ಜೋರಾದ ಚಪ್ಪಾಳೆ ಮುಖಾಂತರ ಈ ಅತಿಥಿ ಮಹೋದರಿಗೆ ನಾವು ಗೌರವ ಸಮರ್ಪಣೆ ಮಾಡೋಣ.
ಶ್ರೋತ್ರಿಯ ಬ್ರಹ್ಮಣಿ.